ವಿಕಲಚೇತನರ ಪ್ರತಿನಿಧಿಗಳಾಗಿ ಕೆಲಸ ಮಾಡುತ್ತಿರುವ MRW, VRW, URW ಇವರುಗಳಿಗೆ ಕನಿಷ್ಠ ವೇತನ ಜಾರಿ ಮಾಡುವಂತೆ ಶಾಸಕರುಗಳಿಗೆ ಮನವಿ ಸಲ್ಲಿಸಲಾಯಿತು.
ಬಾದಾಮಿ ತಾಲೂಕಿನ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಬಾಗಲಕೋಟೆ ಕಾರ್ಯಕರ್ತರಿಂದ
2007-2008 ರಿಂದ ನಾವು ಕಡಿಮೆ ವೇತನದಲ್ಲಿ ಕೆಲಸ ಮಾಡುತ್ತಾ ಬಂದಿದ್ದೇವೆ.
32 ಗ್ರಾಮ ಪಂಚಾಯತಿಗಳು, 32 ಗ್ರಾಮ ಪಂಚಾಯತಿಗಳಿಂದ ಇವತ್ತು ಮಾನ್ಯರಾದ ಜನಪ್ರಿಯ ಶಾಸಕರಿಗೆ ನಮ್ಮ ಬಗ್ಗೆ ಚಳಿಗಾಲದ ಅಧಿವೇಶನದಲ್ಲಿ ಕನಿಷ್ಠ ವೇತನ ಜಾರಿಗೊಳಿಸುವಂತೆ
ಈಗ ಬರುತ್ತಿರುವ ವೇತನದಿಂದ ನಮ್ಮ ಕುಟುಂಬ ನಿರ್ವಹಣೆ ಮಾಡಲು ಕಷ್ಟಕರವಾಗಿದ್ದು, ವಿಶೇಷ ಚೇತನರಿಗೆ ಕನಿಷ್ಠ ವೇತನ ಜಾರಿಯಾಗುವಂತೆ ಮಾಡಿ ಎಂದು ಮಾನ್ಯ ಸ್ಪೀಕರ್ ಸಭಾಪತಿಗಳು ಕೂಡ ಸೂಚನೆ ನೀಡಿದ್ದನ್ನ ಇಲ್ಲಿ ನೆನೆಪಿಸಬಹುದು. ನಮ್ಮ ಹಾಜರಾತಿಯನ್ನ ಪಂಚತಂತ್ರದಲ್ಲಿ ಅಳವಡಿಸಿದ್ದು ನಮಗೆ ಗೌರವಧನ ನೀಡುತ್ತಿದೆ ಸರ್ಕಾರ.
ಭೀಮಸೇನ್ ಬಿ ಚಿಮ್ಮನಕಟ್ಟಿ ಸರ್ಕಾರ
ಆದ್ದರಿಂದ ಬೆಳಗಾವಿಯಲ್ಲಿ ನಡೆಯುವ ಚಳಿಗಾಲದ ಅಧಿವೇಶನದಲ್ಲಿ ನಮ್ಮ ಶಾಸಕರು ಹಾಗೂ ನಾವು ಸಲ್ಲಿಸಿದ ಮನವಿಯನ್ನ ಚರ್ಚಿಸಿ ಸರ್ಕಾರಕ್ಕೆ ಹಾಗೂ ಮುಖ್ಯಮಂತ್ರಿಗಳೊಂದಿಗೆ ಚರ್ಚಿಸಿ ಹಕ್ಕೊತ್ತಾಯ ಮಾಡಿ ಕನಿಷ್ಠ ವೇತನ ಜಾರಿ ಮಾಡಬೇಕು ಎಂದು ಮಾಧ್ಯಮಗಳ ಎದುರು ತಮ್ಮ ಅಳಲನ್ನು ತೋಡಿಕೊಂಡರು.
ಮುಖ್ಯಮಂತ್ರಿಗಳ ಜೊತೆ ಸ್ವಲ್ಪ ಚಳಿಗಾಲದ ಅಧಿವೇಶನದಲ್ಲಿ ಧ್ವನಿ ಎತ್ತಿ VRW URW ಗಳಿಗೆ ಇಲ್ಲಿವರೆಗೆ ಸರ್ಕಾರ ಯಾವುದೇ ರೀತಿಯ ಕನಿಷ್ಠ ವೇತನ ಮಾಡಿರುವುದಿಲ್ಲ. ನಾವು 2007 ಮತ್ತು 8ರಿಂದ
ವರದಿ: ರಾಜೇಶ್ ಎಸ್ ದೇಸಾಯಿ, ಉತ್ತರ ಕರ್ನಾಟಕ.
ಅಂಗವಿಕಲ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಮತ್ತು ಹಾಗೂ ವಿವಿಧ ದೇಶ ಪುನರ್ವಸತಿ ಕಾರ್ಯಕರ್ತರು, ನಗರ ಪುನರ್ವಸತಿ ಕಾರ್ಯಕರ್ತರಾಗಿ ಸೇವೆ ಸಲ್ಲಿಸುತ್ತಿದ್ದು, ಆದ್ದರಿಂದ 2007ನೇ ಸಾಲಿನಿಂದ ವಿಕಲಚೇತನರಿಗೆ ಮನೆ ಬಾಗಿಲಿಗೆ ಸರ್ಕಾರದ ಸೌಲಭ್ಯ ಮತ್ತು ಇನ್ನಿತರ ಯೋಜನೆಗಳಿಂದ ಯಾವುದೇ ರೀತಿಯ ಅವರಿಗೆ ಅನಾನುಕೂಲ ಆಗಬಾರದೆಂದು ಅವ್ರ ಮನೆ ಬಾಗಿಲಿಗೆ ಹೋಗಿಬಿಟ್ಟು ಅವರಿಗೆ ಎಲ್ಲ ರೀತಿಯ ಮಾಹಿತಿ ಕೊಟ್ಟು ಯಾವ ರೀತಿಯ ಸೌಲಭ್ಯ ಬರುತ್ತದೋ ಅವ್ರನ್ನ ಕರ್ಕೊಂಡು ಬಂದು ಒಂದು ದಿನಾಚರಣೆ ಆಗಲಿ, ಒಂದು ನಮ್ಮ ಯಾವುದೇ ರೀತಿಯ ಇಲಾಖೆಯಿಂದ ಸೌಲಭ್ಯ ಕರೆದರೂ ಕೂಡ ಅವರನ್ನು ಕರ್ಕೊಂಡು ಬಂದುಬಿಟ್ಟು ಅವ್ರಿಗೆ UDID card ಮಾಡಿಸೋದಾಗಲಿ, ಒಳ್ಳೆ ಅವರಿಗೆ ಮಾಸಾಸನ ಮಾಡಿಸುವುದಾಗಲಿ, ನಮ್ಮ ಪ್ರತಿಯೊಂದು ಗ್ರಾಮ ಪಂಚಾಯತಿಯಿಂದ VRWಗಳು ಮಾಡ್ತಾಯಿದ್ದಾರೆ ಇಲ್ಲಿವರೆಗೆ. ಆದ್ದರಿಂದ ಸರ್ಕಾರಕ್ಕೆ ನಾವು ಈಗಾಗಲೇ ಶಾಸಕರಿಗೆ ಮನವಿ ಕೊಟ್ಟಿದ್ದೀವಿ. ಎಲ್ಲಿ ಅವ್ರ ಮನೆಗೆ ಹೋಗ್ಬಿಟ್ಟು ಶಾಸಕರು ನಮಗೆ ತುಂಬಾ ಒಳ್ಳೆಯ ಸುದ್ದಿ ಕೊಟ್ಟಿದ್ದಾರೆ. ಯಾಕಂತಂದರೆ ನಿಮ್ಮ ಬಗ್ಗೆ ನಾನು ಕಾಳಜಿ ವಹಿಸಿ ಧ್ವನಿ ಎತ್ತುತ್ತೀನಿ ಅಂತ ಹೇಳಿದರು ಶಾಸಕರು. ಆದ್ದರಿಂದ ಮಾನ್ಯರಾದ ಶಾಸಕರಿಗೆ ನಾವು ಇನ್ನೊಮ್ಮೆ ಸ್ವಲ್ಪ ಕೈ ಮುಗಿದು ಕೇಳ್ಕೊಳ್ಳೋದು ಏನಂತಂದರೆ, ನಾಳೆ ನಡೀತಕ್ಕಂಥ ಅಧಿವೇಶನದಲ್ಲಿ ನಮ್ಮ ಬಗ್ಗೆ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳ ಜೊತೆ ಸ್ವಲ್ಪ ಧ್ವನಿ ಎತ್ತಿ ನಮಗೆ ಕನಿಷ್ಠ ವೇತನ ಜಾರಿಗೊಳಿಸುವಂತೆ ಆಗ್ರಹ ಮಾಡ್ತೇವೆ. ಇದು ನಮ್ಮ ಸ್ವಲ್ಪ ದಯವಿಟ್ಟು ಶಾಸಕರ, ಬದಾಮಿ ಶಾಸಕರಾದ ಭೀಮಸೇನ್ ಬಿ ಚಿಮ್ಮನಕಟ್ಟಿಯವರಿಗೆ ಕೈ ಮುಗಿದು ಕೇಳಿಕೊಳ್ಳೋದೇನೆಂದರೆ, ಸ್ವಲ್ಪ ನಮಗೆ ಆದಷ್ಟು ಬೇಗನೆ ತಮ್ಮ ಮೇಲೆ ಭರವಸೆ ಇದೆ ನಮಗೆ, ಸರ್ಕಾರ ಮತ್ತು ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿಬಿಟ್ಟು ನಮಗೆ ಕನಿಷ್ಠ ವೇತನ ಮಾಡ್ತಾರೆ ಅಂತೇಳಿ. ಅದಕ್ಕೆ ನಮಗೆ ಅನುಕಂಪ ತೋರಿಸಬೇಡಿ. ಯಾಕಂದರೆ 17 ವರ್ಷ ಆಯಿತು ನಾವು ಅನುಕಂಪದ ಮೇಲೆ ಆಧಾರವಾಗಿ ಕೆಲಸ ಮಾಡ್ಕೊತ ಬಂದೀವಿ. ಇಲ್ಲಿವರೆಗೆ ನಮ್ಮ ಕುಟುಂಬ ಸಮೇತ ನಮಗೆ ಯಾವುದೇ ರೀತಿಯ ಒಂದು ನಮ್ಮ ಸ್ಕೂಲ್ ಮಕ್ಕಳಿಗೆ ಆ ಗೌರವದ ಅದಕ್ಕೆ ಸ್ವಲ್ಪ ಪ್ರಾಮಾಣಿಕತೆಯಿಂದ ಮುಖ್ಯಮಂತ್ರಿಗಳ ಜೊತೆ ಮತ್ತು ಸರ್ಕಾರದ ಜೊತೆ ಒತ್ತಾಯಿಸಿ ನಮಗೆ ಕನಿಷ್ಠ ವೇತನ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ನಾವು ಆಗ್ರಹ ಮಾಡ್ತೇವೆ. ಧನ್ಯವಾದಗಳು.